ಸೀತಾನಾಯಕ ಸೀತಾನಾಯಕ ದಾಶರಥೇ ದಶರಥನಂದನ ದಶರಥನಂದನ ಲೋಕಗುರೋ ರಾವಣ ಮರ್ದನ ರಾವಣ ಮರ್ದನ ರಾಮ ನಮೋ ರಾವಣ ಮರ್ದನ ರಾಮ ನಮೋ ಭಕ್ತಂತೆ ಪರಿಪಾಲಯ ಮಾಂ ಭಕ್ತಂತೆ ಪರಿಪಾಲಯ ಮಾಂ ಭಕ್ತಂತೆ ಪರಿಪಾಲಯ ಮಾಂ.
ಆತ್ಮೀಯರೇ, ಶ್ರೀರಾಮನ ಸ್ತುತಿರೂಪವಾದ ಈ ಶ್ಲೋಕವು ದಶಾವತಾರ ಸ್ತೋತ್ರದಿಂದ ಆಯ್ದುಕೊಳ್ಳಲಾಗಿದೆ. ಸೀತಾಪತಿಯಾದ ದಶರಥನ ಮಗನಾದ ಜಗತ್ತಿಗೇ ಒಡೆಯನಾದ ರಾವಣನನ್ನು ನಾಶಪಡಿಸಿದ ಶ್ರೀರಾಮಚಂದ್ರನೇ ನಿನಗೆ ನಮನ. ನೀನು ನಿನ್ನ ಭಕ್ತನನ್ನು ಸದಾ ಕಾಪಾಡು ಎಂಬುದು ಇದರ ಅರ್ಥ. ಪ್ರಭು ಶ್ರೀರಾಮಚಂದ್ರನೇ ಜನಕ ಮಹಾರಾಜನ ಪುತ್ರಿಯಾದ ಸೀತಾದೇವಿಯ ಪತಿ, ಸೀತಾನಾಯಕ. ಅವನು ದಶರಥನ ಪುತ್ರನಾದ್ದರಿಂದ ದಾಶರಥಿ. ಆತನು ಸದಾ ತಂದೆಗೆ ಸಂತೋಷಪಡಿಸುವವನಾದ್ದರಿಂದ ದಶರಥನಂದನ. ಆತನು ಜಗತ್ತಿಗೇ ಒಡೆಯನಾದ್ದರಿಂದ ಲೋಕಗುರು, ಸರ್ವರ ಗೌರವಕ್ಕೆ ಅರ್ಹನಾದವನು. ಸೀತೆಯು ಶ್ರೀರಾಮನೊಡನೆ ಅರಣ್ಯವಾಸದಲ್ಲಿದ್ದಾಗ ಅವಳ ಸೌಂದರ್ಯಾತಿಶಯವನ್ನು ಕೇಳಿ ತಿಳಿದ ರಾವಣನು ಮಾರೀಚನ ಸಹಾಯದಿಂದ ಸೀತೆಯನ್ನು ಅಪಹರಿಸಿ ಲಂಕೆಯಲ್ಲಿಟ್ಟಿದ್ದ. ಅಂತಹ ಲಂಕಾಪುರದ ದೊರೆಯಾದ ರಾವಣನನ್ನು ಕೊಂದವನು ದಶರಥನ ಜ್ಯೇಷ್ಠ ಪತ್ನಿಯಾದ ಕೌಸಲ್ಯೆಯ ಗರ್ಭದಲ್ಲಿ ಮನುಷ್ಯರೂಪದಿಂದ ಅವತರಿಸಿದ ಶ್ರೀರಾಮಚಂದ್ರ.
ಅತಿ ಮಧುರವೂ ಸರಳವೂ ಆಹ್ಲಾದಕರವೂ ಪಾವನವೂ ಸಕಲ ಸಂಕಷ್ಟಗಳನ್ನು ಪರಿಹರಿಸಿ ಪರಮ ಪುರುಷಾರ್ಥವನ್ನು ಕೊಡಲು ಸಮರ್ಥನಾದ ಶ್ರೀರಾಮನಿಗೆ ಭಕ್ತಿಪೂರ್ವಕ ನಮನವನ್ನು ಸಲ್ಲಿಸುವುದರ ಮೂಲಕ ದೇವರು ಗುರು ಹಿರಿಯರಲ್ಲಿ ಪ್ರೀತಿಯುಳ್ಳ ನಿನ್ನ ಭಕ್ತನನ್ನು ಸರ್ವದಾ ಪರಿಪಾಲಿಸು ಎಂದು ದೈನ್ಯದಿಂದ ಭಕ್ತವತ್ಸಲನಾದ ಪ್ರಭು ಶ್ರೀರಾಮನಲ್ಲಿ ಪ್ರಾರ್ಥಿಸಿಕೊಳ್ಳಲಾಗಿದೆ. ಭಕ್ತಂತೆ ಪರಿಪಾಲಯ ಮಾಂ. ಹರೇ ರಾಮ. ವಂದನೆಗಳು.